ಗೆಳೆಯರೆ, ನಾವು ಇವತ್ತು ನಮ್ಮ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲಿ ನಾವು ಕಮೆಂಟನ್ನು ಯಾವ ರೀತಿ ಆಫ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ಅಂದರೆ ಬೇರೆಯವರು ಯಾವ ಯಾರು ಕೂಡ ನನ್ನ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲಿ ಕಮೆಂಟ್ ಮಾಡಬಾರ್ದು ಅಂದರೆ ಅದನ್ನು ನಾವು ಆಫ್ ಮಾಡ್ಕೋಬಹುದು. ಅದಕ್ಕಾಗಿ ನಾವು ಇನ್ಸ್ಟಾಗ್ರಾಮ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ನಾನು ಇಲ್ಲಿ ಕೆಳಗಡೆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ನನ್ನ ಒಂದು ಪ್ರೊಫೈಲ್ನ ಓಪನ್ ಮಾಡ್ಕೋತೀನಿ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ರೀಲ್ಸ್ ಎಲ್ಲ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ರೀಲ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನೀವು ಅಪ್ಲೋಡ್ ಮಾಡಿರುವಂಥ ಎಲ್ಲ ರೀಲ್ಸ್ಗಳು ಇಲ್ಲಿ ಬರುತ್ತೆ. ಬಂದ ನಂತರದಲ್ಲಿ ಇಲ್ಲಿ ಯಾವ ಯಾವ ಒಂದು ರೀಲ್ಸ್ಗೆ ನೀವು ಕಮೆಂಟನ್ನು ಆಫ್ ಮಾಡ್ತಾ ಇದ್ದೀರಾ ಆ ಒಂದು ರೀಲ್ಸ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಮೂರು ಚುಕ್ಕೆಗಳು ಇರುತ್ತೆ, ತ್ರೀ ಡಾಟ್ಸು. ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಆಪ್ಷನ್ ಬರುತ್ತೆ ಮ್ಯಾನೇಜ್ ಅಂತ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮ್ಯಾನೇಜ್ ಅಂತ ಇಲ್ಲಿದೆ ನೋಡಿ. ಮ್ಯಾನೇಜ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಟರ್ನ್ ಆಫ್ ಕಮೆಂಟಿಂಗ್ ಅಂತ ಆಪ್ಷನ್ ಇದೆ ನೋಡಿ. ಟರ್ನ್ ಆಫ್ ಕಮೆಂಟಿಂಗ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಕಮೆಂಟ್ ಆಪ್ಷನ್ ಅನ್ನೋದು ಇಲ್ಲಿಂದ ಹೋಗುತ್ತೆ. ಅಂದರೆ ನಮ್ಮ ಕಮೆಂಟ್ಸ್ಗಳೆಲ್ಲ ಹೈಡ್ ಆಗುತ್ತೆ ಅಥವಾ ಆಫ್ ಆಗುತ್ತೆ. ಯಾರು ಕೂಡ ಇದರ ಮೇಲೆ ನಮ್ಮ ಒಂದು ರೀಲ್ಸ್ ಮೇಲೆ ಕಮೆಂಟ್ ಮಾಡೋದಕ್ಕೆ ಬರೋದಿಲ್ಲ. ಈ ರೀತಿ ಕಮೆಂಟ್ಗಳನ್ನು ಆಫ್ ಮಾಡಬಹುದು.